ಜಿಎಂ ಸಿದ್ದೇಶ್ವರ ಅಭಿಮಾನಿ ಬಳಗದಿಂದ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬದ ಸಮಾರಂಭವನ್ನು ಜುಲೈ ಹದಿಮೂರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಶ್ರೀ ಅಭಿನವ ರೇಣುಕಾ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗುವುದೆಂದು ದೂಡಾ ಮಾಜಿ ಅಧ್ಯಕ್ಷ ಯಶವಂತ ರಾವ್ ಜಾಧವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಳಗದ ವತಿಯಿಂದ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಸಮಾರಂಭದಲ್ಲಿ ಅಂಧ ಮಕ್ಕಳು ಭಾಗವಹಿಸಿ ಕೇಕ್ ಕತ್ತರಿಸುವ ಮೂಲಕ ಶುಭ ಕೋರಲಿದ್ದಾರೆ. ಮಕ್ಕಳಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ರಾಜ್ಯ ಮಟ್ಟದ ಬಿಜೆಪಿ ನಾಯಕರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ ಎಂದರು.
ಅವರು ನೇಚರ್ ಕ್ಯೂರ್ ಇದು ಧರ್ಮಸ್ಥಳದ ಇದಕ್ಕೆ ಅವರು ಅಡ್ಮಿಟ್ ಆಗಬೇಕಾಗಿತ್ತು. ಡೇಟ್ ತೊಗೊಂಡ್ಬಿಟ್ಟಿದ್ರು ಅಡ್ವಾನ್ಸ್ ಆಗಿ. ಹಾಗಾಗಿ ಆ ದಿನಾಂಕ ನಾವು ಬರ್ತಡೇನ ಆಚರಣೆ ಮಾಡೋಕ್ಕಾಗಲಿಲ್ಲ. ಈಗ ಹದಿಮೂರನೇ ತಾರೀಕು ನಾವು ಶನಿವಾರ ಅವರ ಬರ್ತಡೇನ ನಮ್ಮ ಅಭಿಮಾನಿ ಬಳಗದಿಂದ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಅಭಿನವ ರೇಣುಕಾ ಮಂದಿರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈಗಾಗಲೇ ದಿನಾಂಕವನ್ನು ಬುಕ್ ಪಡಿಸಿದ್ದೀವಿ, ಚೌಟ್ರಿಯನ್ನು ಬುಕ್ ಮಾಡಿದ್ದೀವಿ. ನಮ್ಮ ಎಲ್ಲ ನಾಯಕರು, ರಾಜ್ಯ ಮಟ್ಟದ ನಾಯಕರಿಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. ಕೆಲವರು ನಾಯಕರು ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಕೆಲವ್ರನ್ನ ಹತ್ತಿರದಿಂದ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅವರು ನಮಗೆ ನಾಳೆ ನಾಡ್ದ್ರಲ್ಲಿ ಪಕ್ಕ ಯಾರು ಬರ್ತಾರೆ ಅಂತಕ್ಕಂಥದ್ದನ್ನು ನಮಗೆ ತಿಳಿಸ್ತಾರೆ. ಅದನ್ನು ನಾವು ಮತ್ತೆ ನಿಮಗೆ ಇನ್ನೊಂದು ದಿವಸ ಪತ್ರಿಕಾಗೋಷ್ಠಿ ಮಾಡಿ ಅದನ್ನು ನಾವು ಹೇಳ್ತೀವಿ. ಈಗ ನಮ್ಮ ಸಿದ್ದೇಶಣ್ಣವರು
ಎಷ್ಟನೇ ವರ್ಷ?
ಕಂಡು ನಾವಿಲ್ಲಿ ಈ ರೇಣುಕಾ ಮಂದಿರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂಧ ಮಕ್ಕಳಿಗೆ ಅಲ್ಲಿ ಊಟದ ವ್ಯವಸ್ಥೆ ಮತ್ತು ಅಂಧ ಮಕ್ಕಳಿಂದನೇ ಇಲ್ಲಿ ಕೇಕ್ ಕಟ್ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹಿತ ನಾವು ಮಾಡ್ತೀವಿ. ಅದರಿಂದ
ಅಲ್ಲೇನಾ ಕಾರ್ಯಕ್ರಮ ಸ್ಥಳದಲ್ಲೇ ಮಾಡ್ತೀರಾ?
ಹೌದು, ಕಾರ್ಯಕ್ರಮ ಸರ್ ಇಲ್ಲಿ ಅಲ್ಲ, ಅಲ್ಲಿಗೆ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡ್ತೀವಿ ಅಂಧ ಮಕ್ಕಳ ಶಾಲೆಯಲ್ಲಿ.
ಕರ್ಕೊಂಬರೋದು ಮಕ್ಕಳನ್ನ ಕರ್ಕೊಂಬರೋದು? ಹಾಂ.
ಅಲ್ಲಿದ್ದ ಒಂದು ಐದು ಜನ ಮಕ್ಕಳನ್ನ ಕರೆದು ಅವ್ರ ಮುಖಾಂತರ ಕೇಕ್ ಕಟ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ತಾವು ಸಹಿತ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ನಾಯಕರು ಸಹಿತ ಇವತ್ತು ಆ ಒಂದು.